ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira Public News. ನಾನು ನಿಮ್ಮ ನವೀನ್ ಸೂರ್ಯ. ಶಿಕ್ಷಣ ಜ್ಞಾನಾರ್ಜನೆಗೆ ಹೊರತು ಶಿಕ್ಷಣ ಸಂಸ್ಥೆಗಳು ನೀಡುವ ಸರ್ಟಿಫಿಕೇಟ್ಗಾಗಲ್ಲ. ಹೌದು ವೀಕ್ಷಕರೇ, ಇಲ್ಲೊಬ್ಬ ಯುವಕ ಬಿಇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸಬಿಟ್ಟು ರೇಷ್ಮೆಕೃಷಿ ಮಾಡುವ ಮೂಲಕ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುತ್ತಿರುವ ಯುವ ರೈತ ಎಚ್. ಜಗದೀಶ್. ಶಿರಾತಾಲೂಕಿನ ಮೇಲ್ಕುಂಟೆ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಯುವ ರೈತ ಎಚ್. ಜಗದೀಶ್ ಐದು ಎಕರೆ ಜಮೀನಿನಲ್ಲಿ ರೇಷ್ಮೆಕೃಷಿ ಮಾಡುವ ಮೂಲಕ ಪ್ರಗತಿಪರ ರೈತರಾಗಿದ್ದಾರೆ. ಸರ್ಕಾರದಿಂದ ದೊರೆಯುವ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ, ರೇಷ್ಮೆ ಇಲಾಖೆಯಿಂದ ಮೂರು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಅನುದಾನ ಪಡೆಯುವ ಮೂಲಕ ವಾರ್ಷಿಕ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಗಳಿಸುವ ಮೂಲಕ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಯಾರದ್ದೋ ಕೈ ಕೆಳಗೆ ದುಡಿಯುವುದಕ್ಕಿಂತ ಹೆಚ್ಚು ಆದಾಯ ಗಳಿಸುವ ಮೂಲಕ ಯುವ ರೈತ ಎಂಬ ಹೆಗ್ಗಳಿಕೆ ಪಾತ್ರರಾಗಿದ್ದು ಇತರ ಯುವಕರಿಗೆ ಮಾದರಿಯಾಗಿದ್ದಾರೆ. ರೇಷ್ಮೆ ಕೃಷಿ ಚಟುವಟಿಕೆಗಳಿಗೆ ತಂದೆ ಭೀಮಣ್ಣ, ಸಹೋದರ ಬಿ ಮೋಹನ್ ಸಹಕಾರ ನೀಡುತ್ತಿರುವುದು ಯುವ ರೈತನಿಗೆ ಸಂತಸ ತಂದಿದೆ. ಕುಟುಂಬದ ಸಹಕಾರದಿಂದ ನಾನು ಕೃಷಿಯಲ್ಲಿ ಪ್ರಗತಿ ಸಾಧಿಸುತ್ತಿದ್ದೇನೆಂದರು. ಈ ಸಂದರ್ಭದಲ್ಲಿ ಮೇಲ್ಕುಂಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮಣ್, ಸದಸ್ಯ ಎಚ್ ಎ ನಾಗರಾಜು, ಸದಸ್ಯ Lathakumari, Hanumanthappa, P D O Gangabai, bill collector H K Krishnappa, computer operator Mahesh Kumar ಯುವ ರೈತನಿಗೆ ಅಭಿನಂದನೆ ಸಲ್ಲಿಸಿದರು.
ಅಲ್ಲಿ ನಾವು ಎಷ್ಟು ದಿನ ಕೆಲಸ ಮಾಡ್ತಿದ್ವಿ, ಅಲ್ಲಿ ಬರೋ ಸಂಬಳ ನಮಗೆ ಸಾಕಾಗ್ತಿರ್ಲಿಲ್ಲ.
ಹಾಂ.
ಅಲ್ಲಿ ಎಷ್ಟು ದಿನ ಮಾಡಿದ್ರು ಅಲ್ಲಿ ಬರೀ ನೌಕರ ಆಗಿರ್ತಿದ್ವಿ.
ಹ್ಞೂ
ಇಲ್ಲಿ ಬಂದರೆ ಎಲ್ಲ ಸದ್ಬಳಕೆ ಮಾಡ್ಕೊಂಡ್ರೆ, ನರೇಗಾದಿಂದ ಬರೋದು, ಈ ಕೃಷಿ ಇಲಾಖೆಯಿಂದ ಬರೋ ಅನುದಾನ ಎಲ್ಲ ಬಳಸ್ಕೊಂಡ್ರೆ ನಾವಿಲ್ಲಿ ಮಾಲೀಕ ಆಗಿರ್ಬೋದಲ್ಲ.
ಹ್ಞೂ
ಅಲ್ಲದೆ ಅಲ್ಲಿ ಬರೋದಕ್ಕಿಂತ ಇಲ್ಲಿ ಮೂರು ಪಟ್ಟು ಆದಾಯ ಜಾಸ್ತಿ ಬರ್ತಾಯಿದೆ.
ಹಾಂ ಹಾಂ.
ಅದರಿಂದ ಕೃಷಿನ ಆಸಕ್ತಿ ತೋರಿಸ್ತಾ ಇದ್ದೀವಿ ಸರ್.
ಹಾಂ, ನೀವು ನಿಮಗೀಗ ಅಲ್ಲ, ರೇಷ್ಮೆ ಕೃಷಿನೇ ಯಾಕೆ ಮಾಡ್ಬೇಕು ಅಂತ ಅನ್ನಿಸ್ತು ಅಂತ?
ಯಾಕೆಂದರೆ ಈ ಕೃಷಿನಲ್ಲಿ ಹೆಚ್ಚಿಗೆ ಆದಾಯ ಕೊಡ್ತಿರೋದು ರೇಷ್ಮೆ ಕೃಷಿನೇ.
ಹ್ಞೂ.
ಯಾಕೆಂದರೆ ಅದು ಇಪ್ಪತ್ತು ದಿನದಿಂದ ಇಪ್ಪತ್ತ ಎರಡು ದಿನದಲ್ಲಿ ಮುಗ್ದೋಗುತ್ತೆ. ಇಪ್ಪತ್ತ್ಮೂರನೇ ದಿನಕ್ಕೆ ಅಮೌಂಟು ಅಕೌಂಟಿಗೆ ಬಂದುಬಿಡುತ್ತೆ.
ಹಾಂ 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 ಹಾಂ.
ಅದಕ್ಕೆ
ಈಗ ರೇಷ್ಮೆ ಕೃಷಿನಲ್ಲಿ ನೀವು ವರ್ಷಕ್ಕೆ ಎಷ್ಟು ಬೆಳೆ ತೆಗಿತೀರಾ ಇದರಲ್ಲಿ?
ಇದು ತಿಂಗ್ಳಿಗೆ ಒಂದು ಬೆಳೆ, ಅಂದರೆ ಇಪ್ಪತ್ತೆರಡು ದಿನಕ್ಕೆ ಒಂದು ಬೆಳೆ ಮುಗ್ದೋಗುತ್ತೆ.
ಹಾಂ
ಇನ್ನು ಎಂಟು ದಿನ ಕ್ಲೀನಿಂಗು ಅದು ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ.
ತಿಂಗಳ ಒಂದು ಬೆಳೆ ಮೇಯಿಸ್ಬೋದು, ಮೇಯಿಸ್ತಾ ಇದ್ದೀವಿ ನಾವು.
ವರ್ಷಕ್ಕೆ ಎಷ್ಟು ಬೆಳೆ ತೆಗಿತೀರಾ?
ತಿಂಗಳಿಗೆ ವರ್ಷಕ್ಕೆ ಒಂದು ಹನ್ನೊಂದರಿಂದ ಹನ್ನೆರಡು ಬೆಳೆ.
ಹಾಂ, ಎಷ್ಟು ಮೊಟ್ಟೆ ಮೇಯಿಸ್ತಾ ಇದ್ರಿ ನೀವು?
ನಾವೀಗ ಸದ್ಯಕ್ಕೆ ಮುನ್ನೂರ ಇಪ್ಪತ್ತೈದು ಮೇಯಿಸ್ತಾ ಇದ್ವಿ.
ಎಷ್ಟು ಇಳುವರಿ ಬರ್ತೈತೆ?
ಈಗ ಒಂದು ಮೂರು ಕಾಲು ಕ್ವಿಂಟಲ್ ಆಗುತ್ತೆ.
ಹಾಂ ಹಾಂ.
ಮೂರು ಕಾಲಿಂದ ಮೂರುವರೆ ಕ್ವಿಂಟಲ್ ಆಗುತ್ತೆ.
ಅಲ್ಲಿಗೆ ಒಂದು ಬೆಳೆಗೆ ನಿಮಗೆ ಸರಾಸರಿ ಎಷ್ಟು ಅಮೌಂಟ್ ಸಿಗ್ಬೋದು? ಕಡಿಮೆ ಬೆಳೆ
ಸರಾಸರಿ ಅಂದರೆ ಒಂದೂವರೆ ಲಕ್ಷದಿಂದ ಒಂದು ಎಂಬತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ತನಕ ಸಿಗ್ತಿದೆ
ಅಲ್ಲಿಗೆ ವರ್ಷಕ್ಕೆ?
ವರ್ಷಕ್ಕೆ.
ನೋಡಿ, ಸರಾಸರಿ ಹನ್ನೊಂದು ಹನ್ನೊಂದು ಇಪ್ಪತ್ತು ಲಕ್ಷ ಆಗುತ್ತೆ.
ಒಂದು ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಆಗುತ್ತೆ. ಹಾಂ,
ಅಂದರೆ ಬಿ ಇಂಜಿನಿಯರಿಂಗ್ ದುಡಿಯೋಕೆ ಆಗ್ತಿರಲ್ಲ ಇಷ್ಟು.
ಆಗ್ತಾ ಇರಲಿಲ್ಲ.
ಅದು
ಅಲ್ಲದೆ ಅಲ್ಲಿ ಎಷ್ಟು ದಿನ ಮಾಡಿದ್ರು ಅದು ನೌಕರ ಆಗಿರ್ತಿದ್ವಿ, ಇಲ್ಲಿ ಮಾಲೀಕ ಅಲ್ಲ.
ಹಾಂ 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 ಈಗ ಮನೇಲಿ ಎಲ್ಲ ಕೋಪರೇಟ್ ಇದೆಯಾ ನಿನಗೆ?
ಹಾಂ ಹಾಂ ಮನೇಲಿ
ಬಿ ಓದಿದೆಯಲ್ಲಪ್ಪ, ನೀನು ಏನು ರೇಷ್ಮೆ ಮಾಡ್ಕೊಂಡಿದ್ಯಾ ಅಂತ ಏನು ಹೇಳಲ್ವಾ?
ಸರ್ ಯಾರೇ ತಗೊಳ್ಳಿ, ಓದಿರೋ ಫೀಲ್ಡಲ್ಲಿ ಯಾರೂ ಏನು ಕೆಲಸ ಮಾಡ್ತಿಲ್ಲ.
ಹ್ಞೂ
ಸಿದ್ದರಾಮಯ್ಯನವರು ಓದಿದ್ದು ಎಲ್ ಎಲ್ ಬಿ ಆದರೂ ಅವರು ರಾಜಕೀಯ ಆಯ್ಕೆ ಮಾಡಿಲ್ವಾ? ಅದೇ ಥರ ಈಗ ನಾವು ಓದಿದ್ದು ಬಿ ಎ ಆದ್ರೂ ಮಾಡ್ತಾ ಇರೋದು ರೇಷ್ಮೆ ಕೃಷಿ, ಅದರಲ್ಲೇನು ತಪ್ಪಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲದೆ ಈಗ ಮುಂದಿನ ದಿನದಲ್ಲಿ ನಾವು ಬೇರೆಯವ್ರಿಗೆ ಕೆಲಸ ಕೊಡ್ಬೋದು ಅನ್ನೋ ಥರ ಫೀಲಲ್ಲಿ ಬ ನಮ್ಮದಿಲ್ಲಿ ಟೋಟಲ್ ಎಂಟು ಎಕರೆ ಇದೆ.
ಹ್ಞೂ ಹ್ಞೂ ಎಷ್ಟು ಎಕರೆಯಲ್ಲಿ ಇದೆ ನಿಮ್ಮ ಜಮೀನು ಇಲ್ಲಿ? ಹಾಂ ಹಾಂ ಒಂದೇ ಪ್ಲಾಟಲ್ಲಿ ಮಾಡ್ತೀವಿ.
ಎಂಟು ಎಕರೆ ಫುಲ್ ಒಂದೇ ಪ್ಲಾಟು.
ಅಂದರೆ ನೀವು ನೀವೊಬ್ಬರೇ ಮಾಡ್ತೀರಾ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ?
ಹಾಂ, ಇಲ್ಲ ಸರ್, ನಮ್ಮಪ್ಪ ನಮ್ಮ ಅಣ್ಣ ಎಲ್ಲ ಸಹಾಯ ಸಹಾಯದಿಂದ ಮಾಡ್ತಾಯಿದ್ದೀವಿ.
ಹಾಂ.
ಅಂದರೆ ನಮ್ಮ ಅಣ್ಣವರು ಮೊದಲಿಂದನೂ ಕೃಷಿನೇ ಮಾಡ್ತಿದ್ರು, ಅದು ಅದರಲ್ಲೂ ಏನು ಸಾಕಾಗ್ತಿರ್ಲಿಲ್ಲ. ಅದಕ್ಕೆ ರೇಷ್ಮೆ ಕೃಷಿ ಆ ಕಡೆ ಈ ಕಡೆ ನೋಡಿದೆ ನಮಗೂ ತಿಳುವಳಿಕೆ ಬಂತು. ಇಬ್ಬರು ಸೇರ್ಕೊಂಡು ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀವಿ.
ಈಗ ಮೇಲ್ಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ನರೇಗಾ ಯೋಜನೆ ಬಳಸ್ಕೊಂಡಿದ್ದೀರಾ ಅಂತ, ನಿಮ್ಗೆ ಹೆಂಗೆ ಸ್ಪಂದಿಸಿರಂತ ಪಂಚಾಯತಿಯವರು?
ಹಾಂ ಹೌದು ಸರ್. ಪಂಚಾಯತಿಯವ್ರು ಅದೇ ಆಕ್ಷನ್ ಪ್ಲ್ಯಾನು ಎಲ್ಲ ಚೆನ್ನಾಗೇ ಕೊಟ್ಟರು, ಬೇಗ ಬೇಗ ಕೊಟ್ಟರು.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಚೆನ್ನಾಗಿ ರೆಡಿ ಮಾಡಿಕೊಟ್ವಿ.
ಹ್ಞೂ.
ಎನ್ ಎಮ್ ಆರ್ ಎಲ್ಲ ಚೆನ್ನಾಗಿ ತೆಕ್ಕೊಟ್ರು, ಬೇಗ ಆಯಿತು ಪ್ರೋಸೆಸ್ಸು. ಎರಡು ಸಲ ಹಾಕ್ಕೊಟ್ಟಿದ್ದಾರೆ.
ಈಗ ಕೆಲವು ಸರ್ಕಾರಿ ಯೋಜನೆಗಳು ಬಳಸ್ಕೊಳ್ಳೋದೇ ಇಲ್ಲ ರೈತರು. ಏ ಸರ್ಕಾರ ಏನು ಕೊಡಲಿಲ್ಲ ಅಂತ ಹೇಳ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್, ಅದೇ ಅದಕ್ಕೊಂದು ಗಾದೆ ಇದೆಯಲ್ಲ ಸರ್, ಕುಣಿಲಾರ್ದೆ ನೆಲ ಡೊಂಕು ಅಂತ ಹೇಳ್ತಾರಲ್ಲ ಆ ಥರ.
ಹಾಂ ಹಾಂ ನೋಡಿ, ಸರ್ಕಾರದ ಯೋಜನೆಗಳನ್ನು ಬಳಸ್ಕೋಬೇಕು.
ಹಾಂ, ಸರ್ಕಾರ ಯೋಜನೆ ಬಳಸ್ಕೊಂಡ್ರೆ ಅದ್ರ ಯೂಸ್ ಗೊತ್ತಾಗುತ್ತೆ, ಬಳಸ್ಕೊಳ್ಳಿಲ್ಲ ಅಂದರೆ ಅದು ಅವ್ರಿಗೆ ಹೆಂಗೆ ಬೇಕೋ ಆ ಥರ ಯೋಚನೆ ಮಾಡ್ತಾರೆ ಅವರು ಅಷ್ಟೇ.
ಹಾಂ. ಮತ್ತು ಈ ಕೃಷಿ ಈ ರೇಷ್ಮೆ ಇಲಾಖೆಯಿಂದ?
ಹಾಂ, ರೇಷ್ಮೆ ಇಲಾಖೆಯಿಂದನೂ ಶೆಡ್ಡಿಗೆ ಕೊಟ್ಟಿದ್ದಾರೆ, ಚಂದ್ರಿಕೆ ಕೊಟ್ಟಿದ್ದಾರೆ, ಸ್ಪ್ರೇಯರ್ಗಳು ಕೊಟ್ಟಿದ್ದಾರೆ, ಎಲ್ಲ ಇಲ್ಲ ಎಲ್ಲ ಅನುದಾನನೂ ನಮಗೆ ಸಿಕ್ಕಿದೆ ಸರ್.
ಹಾಂ. ಇದರಲ್ಲೇ ಒಂದು ಬೀಜೋತ್ಪನ್ನ ರೇಷ್ಮೆ ಅಂತ ಬರುತ್ತಲ್ಲ, ಅದೇನಾದರೂ ಪ್ಲಾನ್ ಇದೆಯಾ?
ಹಾಂ, ಬಿತ್ತನೆಗೂಡು ಬಿತ್ತನೆಗೂಡು ನಮಗೆ ಹಿಂದೆ ರೇಷ್ಮೆ ಇಲಾಖೆಯಲ್ಲಿ ಎ ಡಿ ಎಸ್ ಆಗಿದ್ದಂಥ ರಾಜಗೋಪಾಲ್ ಸರ್ ಅವರು ನಮಗೆ ಬಿತ್ತನೆಗೂಡು ಬೆಳೀರಿ ಬೆಳೀರಿ ಅಂತ ಹೇಳ್ತಿದ್ದಾರೆ.
ಹಾಂ. ಹ್ಞೂ
ಬಟ್ ಅದು ಸ್ವಲ್ಪ ಫೈನಾನ್ಸಿಯಲ್ಲಿ ನಮ್ಮ ಕುಟುಂಬಕ್ಕೆ ಸಮಸ್ಯೆ ಇರೋದ್ರಿಂದ ಇನ್ನೊಂದು ಮುಂದಿನ ದಿನದಲ್ಲಿ ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡಿದ್ದೀವಿ,
ಹ್ಞೂ ನೋಡಿ, ಸರ್ಕಾರದ ಎಲ್ಲ ಯೋಜನೆಗಳ ಒಂದು ಸದುಪಯೋಗ ಪಡ್ಕೊಂಡಿದ್ದೀರಾ.
ಸದುಪಯೋಗ ಪಡ್ಕೊಂಡಿದ್ದೀವಿ ಸರ್.
ಆ ಯುವ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೆಂಗಳೂರಲ್ಲಿ ಹೋಗಿ ಹತ್ತು ಹದಿನೈದು ಸಾವಿರಕ್ಕೆ ದು ಅಲ್ಲಿ ನೌಕರ ಆಗಿರೋದ್ಕಿಂತ ಇಲ್ಲಿ ಜಮೀನಿದ್ದರೆ ಬಂದು ಇಲ್ಲಿ ಮಾಲೀಕ ಆಗಿರ್ರಿ ಅಂತ ಹೇಳ್ತೀವಿ ಸರ್.
ಶಿರಾತಾಲೂಕು ಮೇಲ್ಕುಂಟೆ ಗ್ರಾಮ ಪಂಚಾಯತಿಯ ಹುಚ್ಚಗೀರನಹಳ್ಳಿ ರೈತರಾದ ಭೀಮಣ್ಣ ಜಗದೀಶ್ ಅನ್ನೋರು ಮೋಹನ್
ಭೀಮಣ್ಣ. ಹ್ಞೂ ಹ್ಞೂ.
ಪದವೀಧರರಾಗಿದ್ದು, ಬಿ ಇ ಪದವಿ ಪದವೀಧರರಾಗಿದ್ದು, ರೇಷ್ಮೆ ಕೃಷಿಯಲ್ಲಿ ರೇಷ್ಮೆ ಇಲಾಖೆಯಿಂದ ಮತ್ತು ನರೇಗಾ ಯೋಜನೆಯಡಿ ಸಹಾಯಧನ ಪಡ್ಕೊಂಡು ಇತರೆ ರೈತರಿಗೆ ಮಾದರಿಯಾಗಿ ಭಾಳ ಚೆನ್ನಾಗೆಲ್ಲ ಇಳುವರಿ ಪಡ್ಕೊಂಡು ಮಾದರಿಯಾಗಿದ್ದಾರೆ. ಇತರ ರೈತರಿಗೆಲ್ಲ ಆದರ್ಶ ಆಗಿದ್ದಾರೆ. ಒಳ್ಳೆ ಬೆಳೆ ಬೆಳೆದಿದ್ದಾರೆ. ಎಲ್ಲ.
ಜಿಲ್ಲಾ ಪಂಚಾಯತಿಯಿಂದ ಆಗಿರ್ಬೋದು, ತಾಲೂಕ್ ಪಂಚಾಯತಿಯಿಂದ ಆಗಿರ್ಬೋದು, ಮೇಲಾಧಿಕಾರಿಗಳೆಲ್ಲ ಭೇಟಿ ಕೊಟ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಶಂಸೆ ಪಡ್ತಾ ಇದ್ದಾರೆ.
ಈ ನರೇಗಾ ಯೋಜನೆ ಎಷ್ಟು ಉಪಯೋಗ ಆಯಿತು ಅಂತ ಕೆಲವರು ನರೇಗಾ ಯೋಜನೆ ಅಂತಾರೆ, ಅದ್ಯಾವ್ದು ಮಾಡಿ ಉಪಯೋಗನೇ ಆಗಲ್ಲ ಅಂತ ಹೇಳ್ತಾರಲ್ಲ, ಇವ್ರು ನೋಡಿ ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು, ನರೇಗಾ ಯೋಜನೆಯಡಿ ಒಳ್ಳೆ ಉಪಯೋಗ ಮಾಡಿಕೊಂಡು ನರೇಗಾ ಯೋಜನೆಯಡಿ ಬೆಳೆಗಳನ್ನು ಬೆಳೆದು ರೇಷ್ಮೆ ಬೆಳೆ ಬೆಳೆದು ಚೆನ್ನಾಗಿ ಆದಾಯನ ಪಡ್ಕೋತಾ ಇದ್ದಾರೆ.
ಹಾಂ,
ಇತರೆ ಮತ್ತೆ ಬೇರೆ ಎಲ್ಲ ರೈತರಿಗೆಲ್ಲ ಆದರ್ಶವಾಗಿದ್ದಾರೆ.
ಅವರು ಎಜುಕೇಷನ್ ಬಂದು ಬಿ ಇ, ಆದರೂ ಅವರು ವ್ಯವಸಾಯದಲ್ಲಿ ಆಸಕ್ತಿ ತೋರಿಸಿ ಮತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸ್ಕೊಂಡು ರೇಷ್ಮೆ ಇಲಾಖೆ ಮತ್ತು ನರೇಗಾ ಯೋಜನೆಯಲ್ಲಿ ಎಲ್ಲ ಸರ್ಕಾರ ಸೌಲಭ್ಯ ಪಡ್ಕೊಂಡು ಅವರು ಈ ವ್ಯವಸಾಯದಲ್ಲಿ ಆಸಕ್ತಿ ತೋರಿಸಿದ್ದಾರೆ. ಮತ್ತು ಇದರಲ್ಲಿ ಹೆಚ್ಚಿನದಾಗಿ ಆದಾಯನೂ ಪಡ್ಕೊಳ್ತಾ ಇದ್ದಾರೆ. ಇವರು ಹಿಂದಿಂದಲೂ ಇವತ್ತೇ ಅಲ್ಲ, ವ್ಯವಸಾಯದಲ್ಲಿ ಇವ್ರ ತಂದೆ ಕಾಲದಿಂದಲೂ ವ್ಯವಸಾಯದಲ್ಲಿ ಇಂಟ್ರೆಸ್ಟ್ ಇತ್ತು. ಅದರಲ್ಲೇ ಅವರು ಜೀವನನ ಅಳವಡಿಸ್ಕೊಂಬಕ್ಕೆ ಈಗ ಮತ್ತೆ ಅವರು ಉದ್ಯೋಗನ ಬಿಟ್ಟು ಊರಲ್ಲಿ ಬೇರೆ ರೈತರಿಗೆ ಮಾದರಿ ಆಗಬೇಕು ಅಂತ ಬಂದು ಇಲ್ಲಿ ವಿಶಾಲವಾಗಿ ಶೆಡ್ಡನ್ನು ನಿರ್ಮಾಣ ಮಾಡಿ ಚೆನ್ನಾಗಿ ರೇಷ್ಮೆ ಕೃಷಿಯಲ್ಲಿ ರೇಷ್ಮೆಯನ್ನು ಬೆಳೀತಾ ಇದ್ದಾರೆ.
ಉದ್ಯೋಗ ಖಾತ್ರಿ ಎಷ್ಟು ಉಪಯೋಗ ಆಯಿತು ಅಂತ, ಈ ಸರ್ಕಾರದ ಯೋಜನೆಗಳು ಎಷ್ಟು ಮಟ್ಟಿಗೆ ಉಪಯೋಗ ಆಯಿತು ಅಂತ.
ಸರ್ಕಾರ ಯೋಜನೆ ಈಗ ಉದ್ಯೋಗ ಖಾತ್ರಿ ಕೆಲವರು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಇವರು ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಹಿಪ್ಪುನೇರಳೆ ಸಸಿ ನಾಟಿ ಮಾಡೋದ್ರಿಂದ ಹಿಡಿದು ಸರ್ಕಾರದಲ್ಲಿ ಕೊಡ್ತಕ್ಕಂಥ ನರೇಗಾ ಯೋಜನೆಯಲ್ಲಿ ಅಮೌಂಟ್ ಏನಿದೆ ಅದನ್ನೆಲ್ಲನೂ ಇವರು ಪಡ್ಕೊಂಡಿದ್ದಾರೆ. ಆ ಪಡ್ಕೊಂಡಿದ್ದನ್ನ ಅದನ್ನು ಸದುಪಯೋಗನೂ ಪಡಿಸ್ಕೊಂಡಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಏನು ಬರಬೇಕು ಸಹಾಯಧನ ಮತ್ತು ಶೆಡ್ಡಿಗೆ ಏನು ಬರ್ಬೇಕು ಸಹಾಯಧನ ಎಲ್ಲ ಅವರಿಗೆ ಸರ್ಕಾರದಿಂದ ಸಿಕ್ಕಿದೆ. ಅದನ್ನು ಅವ್ರು ಸದುಪಯೋಗ ಪಡಿಸ್ಕೊಂಡು ಚೆನ್ನಾಗಿ ಅದರಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಮತ್ತು ವ್ಯವಸಾಯನೂ ನೀಟಾಗಿ ಮಾಡ್ತಾರೆ, ಒಳ್ಳೆಯ ಅನುಭವ ಇದೆ ಅವರಿಗೆ ವ್ಯವಸಾಯದಲ್ಲಿ. ಈ ಥರ ಒಬ್ಬ ರೈತ ಒಂದು ಹಳ್ಳಿಗೆ ಇಬ್ಬಿಬ್ಬರು ಮೂವರು ಇದ್ದರೆ ನಮ್ಮ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.